ಬಡಿದು ಧಿಕ್ಕರಿಸಿ ಅವರ ಅಧಿಕಾರಗಳಲ್ಲಿ ತಾನೇ ಪ್ರತಿಷ್ಠಾಪಿತನಾಗಿದ್ದಾನೆ. ಲೋಕಧರ್ಮವನ್ನು ಕೆಡಿಸುತ್ತಾ ಸಜ್ಜನರ ಬಾಳಿಗೆ ಪೀಡಕನಾಗಿರುವ ಮಹಿಷನ ಬಾಧೆಯಿಂದ ನೊಂದಿದ್ದೇವೆ. ಕೊರೆಯಬೇಕು.
ಮಹಿಷನ ಹಾವಳಿ.
ಕೇಳಿದ ಕ್ಷಣದೊಳಗೆ ಲಕ್ಷ್ಮೀ ಲೋಲ, ಕೇಳಿದ ಕ್ಷಣದೊಳಗೆ ಲಕ್ಷ್ಮೀ ಲೋಲ ನನ್ನಯ ಮನದೊಳಗೆ ಖದಿಗಾಳಲಾತನ ದಿವ್ಯ ತೇಜವು ಮೇಲ ಕಡಾರೆ.
ಎಲ್ಲಿ ನೋಡಿದರಲ್ಲಿ ಮಹಿಷಾಸುರನ ಹಾವಳಿ, ರಕ್ಷಣಾಕರ್ತರು ನಾನಿದ್ದೇನು ಫಲ. ಆದ್ದರಿಂದ ನನ್ನಲ್ಲಿ ಅಡಕವಾಗಿರತಕ್ಕಂತಹ ದಿವ್ಯ ತೇಜಸ್ಸನ್ನು ಈ ಕ್ಷಣವೇ ಹೊರಗೆ.
ದುಷ್ಟನ ನಿಗ್ರಹಕ್ಕಾಗಿ ನನ್ನಲ್ಲಿರುವಂತಹ ದಿವ್ಯ ತೇಜವನ್ನು ಹೊರಗಡವುತ್ತೇನೆ.
ದುಷ್ಟನನ್ನು ವಧಿಸುವುದಕ್ಕೆ ಬೇಕಾಗಿ ನನ್ನಲ್ಲಿ ಅಡಕವಾಗಿರುವಂತಹ ದಿವ್ಯ ತೇಜಸ್ಸನ್ನು ಹೊರಗಡವುತ್ತೇನೆ.
ದೇವತೆಗಳ ದಿವ್ಯ ತೇಜಸ್ಸನ್ನೇ ಹೊರಗಡಲಿದ್ದೇನೆ.
ಮೂರು ಮೂರ್ತಿಗಳ ಮುಖದಿಂದ ಬರಡಿಹ ತೇಜ, ಚಾರು ದಿಕ್ಪಾಲಕರ ತೇಜ ಒಂದಾಗಿ ನಾರಿ ಆಕೃತಿ ತಳೆದು ಧರೆಗಿಳಿಯೇ ಸುರರು ಜಯ ಜಯವೆಂದು ನುತಿಗೈದರು. ದೇವಿ ಹೇ ಪಾವನ ಚರಿತೆ, ನೀನೇ ಕಾವುದು ಕರುಣಾದೇ ನಮ್ಮನು ಮಾತೆ. ಭಾವ ಶುದ್ಧಿಯೊಳಿಂದು ಪದವ ತಾಯೇ ನಾವು ಮರೆಗೊಂಡೆವು ಕರುಣಿಸ ಭಯವ ದೇವಿ ಹೇ ಪಾವನ ಚರಿತೆ.
ಜಯ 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 ಜಯ. ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ.
ಎಳಿರಿ ಹರಿಹರಾದ್ಯರು ತಾಳಿ ಧೈರ್ಯವ ಸುರಭ ಮುಖ್ಯರು ಹೇಳಬಾರದೆ ಬಂದ ಕಷ್ಟವ ಕೇಳಿಕೊಂಬೆ.
ಬ್ರಹ್ಮ ನಾರಾಯಣ
ವಿಶ್ವಾತ್ಮಿಕೆ
ಮಹೇಶ್ವರ
ತಾಯೇ
ಇಂದ್ರಾದಿ ಸುಮನಸರೇ, ಏಳಿ ಎದ್ದೇಳಿ ಧೈರ್ಯವನ್ನು ತಾಳಿ.
ಜಗಜ್ಜನನೇ
ಆಗಲಮ್ಮ.
ನೀವೆಲ್ಲರೂ ಒಂದಾಗಿ ನಿಮ್ಮ ದೇಹದ ನಡುಕವಾಗಿರುವಂತಹ ದಿವ್ಯಶಕ್ತಿಯನ್ನು ಹೊರಗಡೆಹಿ ಅದೆಲ್ಲವೂ ನಭೋಮಂಡಲದಲ್ಲಿ ಒಂದಾಗಿ ನಾರೀ ರೂಪವನ್ನಂತೂ ಅಷ್ಟಭುಜೆಯಾಗಿ ನಿಮ್ಮೆದುರು ಪ್ರಸನ್ನಳಾಗಿದ್ದೇನೆ. ಮಕ್ಕಳೇ, ನಿಮ್ಮ ಮುಖವನ್ನು ಕಂಡಾಗ ಆಶ್ಚರ್ಯವಾಗುತ್ತಾ ಇದೆ. ಕಪ್ಪಲದಗಳಲ್ಲಿ ಕಣ್ಣೀರು ಹೆಪ್ಪುಗಟ್ಟಿದೆ, ದೇಹದಲ್ಲಿ ನಡುಕ. ಯಾರಿಂದ ಕಷ್ಟ ಬಂತು ನನ್ನಲ್ಲಿ ಹೇಳಿ, ಕಷ್ಟವನ್ನು ಪರಿಹರಿಸಿಕೊಡುತ್ತೇನೆ.
ಹೇ ಜಗನ್ಮಾತೆ,
ಮಾತಲಾಲಿಸು ಖಳ ಮಹಿಷನು
ಈ
ವಿಧಾತನಿ ತಿಹವರ ಬಲದಿ ಸುರಮಾತವೆಲ್ಲವ ಎಸೆಗೆಡಿಸಿ ನಿರ್ಭೀತಿಯಿಂದ. ಆ
ಅಮ್ಮ ಬ್ರಹ್ಮಾನುಗ್ರಹದಿಂದ ಮತ್ತನಾದಂತಹ ಮಹಿಷಾಸುರ ತನ್ನ ದೌಷ್ಟ್ಯದಿಂದ ಮೂರು ಲೋಕಗಳನ್ನೇ ನಡುಗಿಸುತ್ತಾ ಇದ್ದಾನೆ. ಆತನ ಅಟ್ಟುಳಿಯಿಂದ ನಾವೆಲ್ಲರೂ ಕಂಗೆಟ್ಟಿದ್ದೇವೆ. ಲೋಕ ತತ್ತರಿಸುತ್ತಾ ಇದೆ. ರಕ್ಷಿಸೋ
ತಿಳಿದೆ ತಿಳಿದೆ.
ಅರಿತನಲಿದ ಕಡುದುರುಳ ಮಹಿಷ ಸರಸಿರುಹ ಭವನ ಮಾಲದೆಯೇ ಸುರರನ್ನು ಸೋಲಿಸಿ ನೆರೆ ಮದದಿಂದಲೇ ಮೆರೆವಾನೆ ಖಳನಾಕದಿ.
ತ್ರಿಮೂರ್ತಿಗಳೇ, ಸುಮನಸರೇ, ಮಾಲಿನಿ ಜಾತನಾದ ದುರುಳ ಮಹಿಷ ಅಜನಿಂದ ವರವನ್ನು ಪಡೆದುಕೊಂಡು ಲೋಕಕಂಟಕನಾಗಿ ಮೆರೆಯುತ್ತಾ ಇದ್ದಾನೆಯೇ?
ಅಮ್ಮ
ಅಂತಹ ದುರುಳ ಮಹಿಷನನ್ನು ವಧಿಸಿ ಇಳೆಗೆ ಕ್ಷೇಮವನ್ನು ಒದಗಿಸುತ್ತೇನೆ. ಧೈರ್ಯ ತಾಳಿ.
ಶಂಖದುರ್ಗಾದ್ಯರು
ಶಂಖದುರ್ಗಾತನೊಳಗೊಂಡು ಧರ್ಮವ ಬಿಂಕದೆ ಗೆಲ್ಲಿದಾತನ ಶಂಕಿಸದೆ ದರಿದಿನ್ನು ಪರವನೆನ್ನ ಕಿಂಕರನು ಪ್ರೇಮದಿ
ಮಕ್ಕಳೇ, ಶಂಕಾಸುರ, ದುರ್ಗಾಸುರ, ಬಿಡಿಲಾಸುರ ಎಷ್ಟೇ ಬಲಿಷ್ಠರಾದರು ಅವರೆಲ್ಲರನ್ನು ಮಡುಹಿ ಅವರತ್ತರಿಂದಲೇ ಪೃಥ್ವಿಯನ್ನೇ ತೃಪ್ತಿಗೊಳಿಸುತ್ತೇನೆ.
ಅಮ್ಮ.
ಧೈರ್ಯ ತಾಳಿ, ಧೈರ್ಯ ತಾಳಿ, ಧೈರ್ಯ ತಾಳಿ.
ಎನಲು ಜಯ ಜಯ ಎಂದು
ಜಯ ಜಯ
ಎನಲು ಜಯ ಜಯವೆಂದು ಸಕಲರು ಮಣಿಯಲಾಗಿ ವಿಶ್ವಕರ್ಮನು ಘನತರದಿ ಶೋಭಿಸುವ ಭೂಷಣ ವಸನ ವರ್ಪಿಸಲು ಎನಲು ಜಯ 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 ಜಯ. ಆ ಆ ಆ ಆ ಆ.
ಜಯ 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 ಜಯ. ಬ್ರಹ್ಮದೇವ, ಮಹೇಶ್ವರ,
ಮಾಧವ,
ದಾಮೋದರ,
ಇಂದ್ರಾದಿ ದಿಗ್ದೇಶರೇ, ಅಮ್ಮನ ಅಭಯ ವಾಕ್ಯಗಳನ್ನು ಕೇಳಿ ನಮ್ಮ ಅಧೀರತೆಯೂ ದೂರವಾಯಿತು. ನಮ್ಮ ರಕ್ಷಕಿ ಅಮ್ಮ ಎಂಬುದು ಸ್ಪಷ್ಟವಾಯಿತು. ಸಜ್ಜನರೆಲ್ಲರೂ ಆಕೆಯನ್ನು ಉಘೇ ಉಘೇ ಎಂದು ಕೊಂಡಾಡುತ್ತಾ ಇದ್ದಾರೆ. ನಿರಾಭರಣ ಸುಂದರಿಯಾದಂತಹ ಅಮ್ಮನನ್ನು ಅಲಂಕರಿಸುವುದಕ್ಕೆ ದೇವಶಿಲ್ಪಿ ಶ್ರೀ ವಿಶ್ವಕರ್ಮನು ವಿವಿಧ ಆಭರಣಗಳನ್ನು ವಸನಗಳನ್ನು ತಂದಿದ್ದಾನೆ. ದೇವನಾರಿಯರು ಆಕೆಯನ್ನು ಪನ್ನೀರಿನಿಂದ ಮೀಯಿಸಿದ್ದಾರೆ, ವಸನವನ್ನು ಉಡಿಸಿದ್ದಾರೆ, ಆಭರಣಗಳನ್ನು ತೊಡಿಸಿದ್ದಾರೆ. ಸಂಕಲ್ಪ ಮಾತ್ರದಿಂದಲೇ ಬ್ರಹ್ಮಾಂಡವನ್ನು ಸುಟ್ಟು ಬೂದಿ ಮಾಡಿ ಉರುಬಿ ಬಿಡಬಲ್ಲಂತಹ ಸಾಮರ್ಥ್ಯಶಾಲಿನಿ ನಮ್ಮ ಅಮ್ಮ. ಯುದ್ಧಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಆಕೆಗೆ ಆಯುಧಗಳ ಅಗತ್ಯ ಖಂಡಿತಕ್ಕೂ ಇಲ್ಲ.
ಆದರೂ ನಾವು ಧರಿಸಿರುವಂತಹ ಈ ಆಯುಧಗಳಿಗೆ ಪಾವಿತ್ರ್ಯ ಬರಲಿ ಎಂಬಂತಹ ದೃಷ್ಟಿಯಿಂದ ನಾವೆಲ್ಲರೂ ಇವುಗಳನ್ನು ಸನ್ನಿಧಾನದಲ್ಲಿ ಸಮರ್ಪಿಸೋಣವೇ?
ಹಾಗೆಯೇ ಆಗಲಿ.
ಅಮ್ಮ.
ವನಜನಾಭನು ಕರದ ಚಕ್ರವ
ಈ ಚಕ್ರವನ್ನು ಸ್ವೀಕರಿಸಮ್ಮ.
ತೃಣಯನಾಗ ತ್ರಿಶೂಲವನು ಕನಕ ಗರ್ಭನು ಬ್ರಹ್ಮದಂಡವನಿತು.